ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಬ್ಬವನ್ನೇಕೆ ಆಚರಿಸಬೇಕು, ಇದರಿಂದ ನಮಗೇನು ಪ್ರಯೋಜನವಿದೆ ಮತ್ತು ನವರಾತ್ರಿಯ ಪೂಜೆಯ ಮಹತ್ವವೇನು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನವರಾತ್ರಿ ಹಬ್ಬ ಅಷ್ಟೇ ವಿಶೇಷವಾಗಿದೆ. ಅದಕ್ಕಿಂತ ಮೊದಲು ವಿಡಿಯೋನ ನೋಡಿ ನಮಸ್ಕಾರ ಮಾಡಿ. ಅಧಿದೇವತೆಯಾದ ದುರ್ಗಾದೇವಿಯು ಮಹಿಷಾಸುರನನ್ನು ಕೊಂದು ರಾಕ್ಷಸ ಶಕ್ತಿಯನ್ನು ಮತ್ತು ಬ್ರಹ್ಮಾಂಡದ ಒಳಿತನ್ನು ರಕ್ಷಿಸುತ್ತಾಳೆ. ದುರ್ಗಾದೇವಿಯು ಮಹಿಷಾಸುರನ ಜೊತೆ ಒಂಬತ್ತು ದಿನಗಳವರೆಗೆ ಹೋರಾಡಿ ಹತ್ತನೆಯ ದಿನ ಅವನನ್ನು ಹತ್ಯೆಗೈದು ಸಮಯವನ್ನೇ ಆಶ್ವೀಜ ಮಾಸವಾಗಿತ್ತು. ಹೀಗಾಗಿ ಆಶ್ವೀಜ ಮಾಸದ ಈ ಒಂಬತ್ತು ದಿನಗಳು ಶಕ್ತಿಯ ಆರಾಧನೆಗೆ ಮೀಸಲಾಗಿದೆ. ಪಂಚಾಂಗದ ಪ್ರಕಾರ ಶರತ್ಕಾಲವು ಅಶ್ವಿನ ಮಾಸದಲ್ಲಿ ಆರಂಭವಾಗುತ್ತದೆ. ಆದ್ದರಿಂದ ಇದನ್ನು ಶಾರದೀಯ ನವರಾತ್ರಿ ಎಂದು ಕರೀತಾರೆ. ಶಾರದೀಯ ನವರಾತ್ರಿಯು ಹತ್ತನೇ ದಿನವನ್ನು ವಿಜಯದಶಮಿ ಎಂದು ಹಬ್ಬವನ್ನು ಆಚರಿಸ್ತೀವಿ. ದುರ್ಗಾದೇವಿಯನ್ನು ಮಹಿಷಾಸುರ ಮರ್ದಿನಿ ಅಂತಲೂ ಕರಿತೇವೆ. ತಾಯಿ ದುರ್ಗಾದೇವಿಯ ಶಕ್ತಿಗೆ ಸಮರ್ಪಿತವಾದ ಈ ನವರಾತ್ರಿ ಉಪವಾಸವನ್ನು ಆಚರಿಸುವಾಗ ಅವಳ ಒಂಬತ್ತು ರೂಪಗಳನ್ನು ಪೂಜಿಸಲಾಗ್ತದೆ. ಈ ನವರಾತ್ರಿಯಲ್ಲಿ ಶಕ್ತಿದೇವಿಯನ್ನು ಆವಾಹನೆ ಮಾಡಲು ಕಳಶವನ್ನು ಇಡ್ತಾರೆ, ನಂದಾದೀಪವನ್ನು ಬೆಳಗಿಸ್ತಾರೆ. ಕಳಶ ಸ್ಥಾಪನೆ ಮಾಡಿ ನಂದಾದೀಪವನ್ನು ಬೆಳಗಿಸುವುದರಿಂದ ಒಳ್ಳೆಯದಾಗುತ್ತದೆ. ನವರಾತ್ರಿ ಹಬ್ಬದ ಒಂದೆಡೆ ದುರ್ಗಾದೇವಿ ಒಂಬತ್ತು ದಿನಗಳ ಕಾಲ ದೈತ್ಯ ರಾಕ್ಷಸ ಮಹಿಷಾಸುರನೊಂದಿಗೆ ಹೋರಾಡಿ ದುಷ್ಟರನ್ನು ಸಂಹಾರ ಮಾಡಿದ ಕಥೆಯಾದರೆ, ಮತ್ತೊಂದೆಡೆ ಶ್ರೀರಾಮನು ದುಷ್ಟ ರಾವಣನನ್ನು ಸಂಹಾರ ಮಾಡಿ ದುಷ್ಟತನವನ್ನು ಕೊನೆಗೊಳಿಸಿ ಒಳಿತನ್ನು ರಕ್ಷಿಸಿರುವುದನ್ನು ಸೂಚಿಸುತ್ತದೆ. ಕೆಟ್ಟದರ ಮೇಲೆ ಒಳಿತನ್ನು ಸ ವಿಜಯವನ್ನು ಹೇಗೆ ನವರಾತ್ರಿಯು ಸೂಚಿಸುತ್ತದೆ, ಅದೇ ರೀತಿ ಕೆಟ್ಟ ಆಲೋಚನೆ, ಅಹಿತಕರ ಘಟನೆಗಳು, ನಕಾರಾತ್ಮಕ ಶಕ್ತಿಗಳ ಆರ್ಭಟವನ್ನು ಸಂಹಾರ ಮಾಡಲು ಈ ನವರಾತ್ರಿ ಹಬ್ಬವನ್ನು ಆಚರಿಸಲಾಗ್ತದೆ. ಈ ನವರಾತ್ರಿ ಹಬ್ಬ ಆಚರಿಸುವುದರಿಂದ, ಭಕ್ತಿಪೂರ್ವಕವಾಗಿ ಆಚರಿಸುವುದರಿಂದ ಯಾವುದೇ ಅಹಿತಕರ ಘಟನೆಗಳು ನಡೆಯುವುದಿಲ್ಲ, ನರ್ಮಾ ನಕಾರಾತ್ಮಕ ಶಕ್ತಿಗಳು ನಡೆಯುವುದಿಲ್ಲ. ನವರಾತ್ರಿ ಪೂಜೆ ಮಾಡಿದರೆ ಇಷ್ಟಾರ್ಥಿ ಸಿದ್ಧಿಯಾಗುತ್ತವೆ. ನವರಾತ್ರಿ ಸಮಯದಲ್ಲಿ ದುರ್ಗಾದೇವಿಯನ್ನು ಒಂಬತ್ತು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಒಂಬತ್ತು ರೂಪಗಳೆಂದರೆ ಮೊದಲನೆಯದು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿರಾತ್ರಿ. ಶಕ್ತಿ ದೇವತಾದ ದುರ್ಗಾಮಾತೆಗೆ ಸ್ಥಾಪನೆ ಮಾಡಿ ನಂದಾದೀಪ ಬೆಳಗಿಸಿ ಒಂಬತ್ತು ದಿನಗಳವರೆಗೆ ನಿಯಮಬದ್ಧವಾಗಿ ಪೂಜಿಸಬೇಕು. ನಂದಾದೀಪ ಒಂಬತ್ತು ದಿನಗಳ ಕಾಲ ಆರದಂತೆ ನೋಡಿಕೊಳ್ಬೇಕು. ಹತ್ತನೇ ದಿನ ಅಂದರೆ ವಿಜಯದಶಮಿಯಂದು ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಬೇಕು.
ಮುಖ್ಯವಾಗಿ ಹೇಳಬೇಕಂದ್ರೆ ನವರಾತ್ರಿ ಹಬ್ಬವನ್ನು ಆಚರಿಸುವುದರ ಉದ್ದೇಶ ನಮ್ಮ ಕೆಟ್ಟ ಆಲೋಚನೆಗಳೆಲ್ಲ ಹೋಗಿ ಒಳ್ಳೆಯ ಆಲೋಚನೆಗಳು ಬರುವುದು ಮತ್ತು ಮನೆಯಲ್ಲಿ ಅಹಿತರ ಅಹಿತಕರ ಘಟನೆ ಯಾವುದು ನಡೀಬಾರ್ದು ಮತ್ತು ನಮಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೆ ನವರಾತ್ರಿ ಹಬ್ಬವನ್ನು ಆಚರಿಸಬೇಕು. ದುರ್ಗಾದೇವಿಯ ಆಶೀರ್ವಾದ ನಮ್ಮ ಮೇಲಿದ್ದರೆ ನಮ್ಮ ಮೇಲಿದ್ದರೆ ಯಾವುದೇ ಕೆಟ್ಟ ಘಟನೆಗಳು ನಡೆಯುವುದಿಲ್ಲ. ನಮ್ಮ ಮನೆಯಲ್ಲಿ ಸಮೃದ್ಧಿ ಆಗುತ್ತದೆ ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಆಗತ್ತೆ, ಆರ್ಥಿಕ ಪ್ರಗತಿ ಆಗತ್ತೆ. ಮ ಯಾವುದೇ ಕೆಟ್ಟ ದುಷ್ಟಶಕ್ತಿಗಳು ನಮ್ಮ ಮನೆಯಲ್ಲಿ ಪ್ರವೇಶಿಸುವುದಿಲ್ಲ. ಹೀಗಾಗಿ ಕಳಶವನ್ನಿಟ್ಟು ದೀಪಾರಾಧನೆ ಮಾಡುವುದರಿಂದ ಇಷ್ಟೆಲ್ಲ ಒಳ್ಳೆಯದಾಗುತ್ತದೆ. ನವರಾತ್ರಿ ಹಬ್ಬದ ಮಹತ್ವವನ್ನು ತಿಳಿದುಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.